ಈಕೆ ಜಿನಾ ಮಹ್ಸಾ ಅಮೀನಿ, ಇರಾನ್ನ ಕುರ್ಡಿಶ್ ಯುವತಿ. ಅವಳ ವಯಸ್ಸು ಕೇವಲ 22 ವರ್ಷ. ಅವಳ ಅಪರಾಧ ಏನು ಗೊತ್ತಾ? ಹಿಜಾಬ್ ಸರಿಯಾಗಿ ಧರಿಸಿಲ್ಲ ಅನ್ನೋದು. ಇರಾನ್ನ ಧಾರ್ಮಿಕ ನೈತಿಕ ಪೊಲೀಸ್ ಆಕೆಯನ್ನು ಬಂಧಿಸಿತು. ಮರುದಿನ 16 ಸೆಪ್ಟೆಂಬರ್ 2022ರಂದು ಪೊಲೀಸ್ ಕಸ್ಟಡಿಯಲ್ಲಿ ಆಕೆ ನಿಗೂಢವಾಗಿ ಸಾವನ್ನಪ್ಪಿದಳು. ಸರ್ಕಾರ ಹೇಳಿದ್ದು ಹೃದಯಾಘಾತ. ಜನರು ಕೇಳಿದ್ದು ನಿಜವೇ? ಅಲ್ಲಿನ ಯುವಜನಾಂಗ ಮೌನವಾಗಿರಲಿಲ್ಲ. ಒಬ್ಬ ಹೆಣ್ಣಿನ ಸಾವು ಒಂದು ದೇಶದ ಆತ್ಮಸಾಕ್ಷಿಯನ್ನು ಕದಲಿಸಿತು. ವಿಚಿತ್ರ ಅಂದ್ರೆ ಮಹ್ಸಾ ಅನ್ನೋ ಹೆಸರಿನ ಅರ್ಥವೇ ಜೀವನ. ಆದರೆ ಆ ಜೀವನವೇ ಅಧೀನಶಾಹಿಗೆ ವಿರುದ್ಧವಾಗಿ ನಿಂತಿತು. ಇವತ್ತು ಇರಾನ್ ಹೊತ್ತಿ ಉರಿಯುತ್ತಿದೆ. ಪಟ್ಟಣಗಳು ಸ್ತಬ್ಧ. ರಸ್ತೆಗಳಲ್ಲಿ ಪ್ರತಿಭಟನೆ.
ಈ ಎಲ್ಲಾ ಗೊಂದಲಗಳ ನಡುವೆಯೂ ಅತೀ ಹೆಚ್ಚು ಲಾಭ ಪಡೆದದ್ದು ಅಮೆರಿಕ. ಒಂದು ಕಡೆ ತನ್ನದೇ ಪ್ರಜೆಗಳ ದಂಗೆ, ಕುಸಿದ ಅರ್ಥವ್ಯವಸ್ಥೆ, ರಷ್ಯಾ ವಿರುದ್ಧದ ದೀರ್ಘ ಸಂಘರ್ಷ, ಇಸ್ರೇಲ್ ಜೊತೆಗಿನ ತಿಕ್ಕಾಟ, ಇವೆಲ್ಲದರ ನಡುವೆ ಸಿಲುಕಿರುವುದು ಇರಾನ್. ಪೂರ್ಣವಾಗಿ ಮಿತಿಮೀರಿದ ಪರಿಸ್ಥಿತಿ. ಇಸ್ಲಾಮಿಕ್ ರಾಷ್ಟ್ರಗಳ ಒಂದು ವಿಚಿತ್ರ ಗುಣ ಇದೆ. ತಮ್ಮ ಬಟ್ಟೆಯಲ್ಲಿ ಹೆಣ್ಣಿಗೆ ಸ್ವಲ್ಪವೂ ಬಿಡುವಿಲ್ಲ. ಆದರೆ
ಧಾರ್ಮಿಕ ಆಚರಣೆಗಳನ್ನು ಒತ್ತಾಯಪೂರ್ವಕವಾಗಿ ಹೇರಿದಾಗ ಅದರ ಪರಿಣಾಮ ದಂಗೆಗಳೇ ಆಗುತ್ತವೆ. ಧರ್ಮ ನಂಬಿಕೆಯಾಗಿರಬೇಕು, ದಬ್ಬಾಳಿಕೆಯಾಗಬಾರದು. ಆ ಗಡಿ ದಾಟಿದಾಗ ದಯನೀಯ ಪರಿಸ್ಥಿತಿ ಅನಿವಾರ್ಯ. ಇದು ಕೇವಲ ಒಂದು ದೇಶದ ಕಥೆಯಲ್ಲ, ಇದು ಎಲ್ಲಾ ರಾಷ್ಟ್ರಗಳಿಗೂ ಎಚ್ಚರಿಕೆಯ ಗಂಟೆ. ಒಬ್ಬ ಹೆಣ್ಣಿನ ಬಲಿದಾನಕ್ಕೆ ಇರಾನ್ ಎಂಬ ಒಂದು ರಾಷ್ಟ್ರವೇ ಇಂದು ತತ್ತರಿಸುತ್ತಿದೆ. ಎಷ್ಟೇ ಆಯುಧಗಳ ಸಂಗ್ರಹವಿದ್ದರೂ ಜನರ ಕೋಪದ ಮುಂದೆ ಅವು ಅಸಹಾಯಕ. ಅಮೆರಿಕ ಈಗಾಗಲೇ ಒಂದು ದೇಶವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ವೆನೆಜುವೆಲಾದಂತೆ ರಕ್ತಪಾತವಿಲ್ಲದ ಬದಲಾವಣೆ ಇಲ್ಲಿ ಸಾಧ್ಯವೇ? ಸಂದೇಹ. ಏಕೆಂದರೆ ಖೊಮೇನಿ ಕೇವಲ ರಾಜಕೀಯ ನಾಯಕನಲ್ಲ, ಒಬ್ಬ ಧಾರ್ಮಿಕ ನೇತಾರ ಕೂಡ. ಅಮೆರಿಕಾದ ಮುಂದಿನ ಗುರಿ ಇರಾನ್. ಒಂದು ವೇಳೆ ಯುದ್ಧ ನಡೆದರೆ ಇರಾನ್ ಎಂಬ ಸಾರ್ವಭೌಮ ರಾಷ್ಟ್ರದ ಪತನ ಖಚಿತ. ಒಂದು ಸಾಮ್ರಾಜ್ಯದ ಅಂತ್ಯಕ್ಕೆ ಈ ದಂಗೆಗಳು ಮುನ್ನುಡಿಯಾಗಬಹುದು. ಇತಿಹಾಸ ಮತ್ತೆ ಮತ್ತೆ ಹೇಳುತ್ತಿದೆ, ದಬ್ಬಾಳಿಕೆ ಎಂದಿಗೂ ಶಾಶ್ವತವಲ್ಲ.